ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಮಹೀಂದ್ರ ಯಾವ್ದೋ ಗಾಡಿ ಕಳ್ಸ್ಕೊಡಿದ್ರು.
ಏನ್ ಸರ್?
ಮಹೀಂದ್ರ ಒಂದು ಗಾಡಿ.
Mahindra Marazzo.
ಮಾಡಲ್ ಎಷ್ಟು ಸರ್ ಗಾಡಿ?
ಸ್ವಲ್ಪ ಜೋರಾಗಿ ಹೇಳಿ.
ಮಾಡಲು ಗಾಡಿ.
ಹಲೋ.
ಗಾಡಿ ಮಾಡಲ್ ಎಷ್ಟು ಅಂದೆ?
ಗಾಡಿ ಮಾಡಲ್ 19.
19 ಮಾಡಲು. ಓನರ್ಶಿಪ್?
ಫಸ್ಟು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು.
ಇನ್ಶೂರೆನ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಇವಾಗ ರೀ ಲೋನ್ ಹಾಕೊಂಡಿದ್ದೀವಿ.
ಲೋನ್ ಮಾಡ್ತಿದ್ದೀರಾ?
3.5 ಲಕ್ಷ.
ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಅದು ಲೋನ್ ಕಂಟಿನ್ಯೂ ಬೇಕಂದ್ರೆ ಕೊಡೋಣ, ಇಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡಿ.
ಹ್ಞೂ, EMI ಎಷ್ಟು ಬರ್ತಿದೆ ಗಾಡಿದು?
11,870.
11,870.
ಹಾಂ.
ಫೀಚರ್ಸ್ ಎಲ್ಲ ಗಾಡಿದು ಹೊರಗಡೆ?
ಮಾಮೂಲಿ ಇದು Marazzo M2.
Power and power steering, AC system.
ಹಾಂ, ಹೌದು. ಆಮೇಲೆ ಇದು ಸಿಸ್ಟಮ್ ಬೇರೆ ಹೊಸದಾಕ್ಸಿದೀವಿ, ಎಲ್ಲಿ LCDದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರ?
ಹಾಂ, ಅದು ಗಾಡೀಲಿ ಎಕ್ಸ್ಟ್ರಾ ಒಂದು 20,000, 25,000 ಸಿಸ್ಟಮ್ ಇದೆ.
ಹಾಂ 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 ಎಲ್ಲ ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಸಣ್ಣ ಪುಟ್ಟದ್ದು ಇರುತ್ತೆ ಸರ್ ಎಲ್ಲೋ ಬೋರ್ಡಲ್ಲಿ.
ಇಂಜಿನ್
ಸುಮ್ಮನೆ ನಾವು ಇಲ್ಲ ಅನ್ಬಾರ್ದು ಅಲ್ವಾ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಯಾವುದು ಎಲ್ಲ ಚೆನ್ನಾಗಿದೆ ಗಾಡಿ ಎಲ್ಲ. ಅವ್ರು ಓಡಿಸಿದ್ರೆ ಗೊತ್ತಾಗುತ್ತೆ ಸಾಫ್ಟ್ನೆಸ್.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಮೈಲೇಜ್ ನೀವು ನೈಟ್ ಡ್ಯೂಟಿ ಮಾಡಿದ್ರೆ 18ರಿಂದ 20 ಬರುತ್ತೆ. ಹೈವೇಗೆ ಹೋದ್ರೆ 22, 23 ಬರುತ್ತೆ.
ಹ್ಞೂ ಹ್ಞೂ
ಮರಾಜೋ ನೀವು ಯಾರನ್ನ ಬೇಕಾದ್ರೆ ಕೇಳಿ, ಅವ್ರು ಹೇಳ್ಬಿಡ್ತಾರೆ ಮೈಲೇಜ್ ಬಗ್ಗೆ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಒಂದು ಆರು ಹೇಳ್ತಾ ಇದೀವಿ ಸರ್.
ಲೊಕೇಶನ್ ಗಾಡಿ ಇರೋದು?
ಇದು ದೇವ್ರ ಚಿಕ್ಕನಹಳ್ಳಿ, ಬನ್ನೇರುಘಟ್ಟ ರೋಡು.
ಬನ್ನೇರುಘಟ್ಟ ರೋಡು.
ದೇವ್ರ ಚಿಕ್ಕನಹಳ್ಳಿ.
6 ಲಕ್ಷ ಹೇಳ್ತಿದ್ದೀರಾ?
ಬೆಳಕಹಳ್ಳಿ ಅಂತಾನೂ ಹೇಳ್ಬೋದು.
ಎಷ್ಟು ಸೀಟರ್ ಗಾಡಿ ಇದು?
7+1.
7+1, 8 ಸೀಟ್ರಾ?
ಹಾಂ, ಹೌದು.
ಇವಾಗ 6 ಲಕ್ಷ ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಬರಲಿ, ಮಾತಾಡಲಿ, ಹೆಚ್ಚು ಕಮ್ಮಿ ಕೊಡೋಣ.
ಹ್ಞೂ ಹ್ಞೂ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್.